ಕೆಲವೆರ್ಗುಂದು ಪುಟ್ಟಿನೆರ್ದ್ ಬುಕ್ಕ ಅಭ್ಯಾಸಲಾತಿಪ್ಪು ಇಷ್ಟಲಾತಿಪ್ಪು. ದಾದಂಡ ಒಂಜಿ ತಾರೈನ್ ಚೆಪ್ಪು ದೆತ್ತದು ಅವು ಕಜಿಪುಗಾವಡು ಪಲ್ಯಗಾವಡು ಪಾಯಸಗಾವಡು ಒಯ್ಕೆ ಐನ್ ಒಂಜಿ ಉಪಯೋಗಿಸವಡು. ಆ ಚೆಪ್ಪು ದೆತ್ತದು ಐನ ರಡ್ಡ್ ಗಡಿ ಮಂತದು ಆ ನೀರುನು ಚೆಂಬುಗಿ ಜನ ಒಂಜಿ ಗ್ಲಾಸ್ಗ್ ಪಾಡ್ದು ಐಕೊಂಜಿ ಎಲ್ಯ ತುಂಡು ತಾರೈದ ಪೀಸನ್ ಪಾಡ್ದು ಐನೊಂಜಿ ಪರ್ಪುನ ಪೊರ್ಲುಂಡತ ಆ ಖುಷಿಯೇ ಬೇತೆ. ಯಾನಂತೂ ಓಲು ಪೋಂಡ್ಲ ಓಲಾನ ತಾರೈದ ಗಡಿಕೇನಂಡ ಅಲ್ಲಿ ರಪ್ಪ ರೆಡಿಪೆ ದಂಡ ತಾರೈದ ನೀರು ಪರಿಹಾರ ಆ ತೆಂಕ್ ಇಷ್ಟವು. ಸೊ ನಿಗ್ಲೆಗ್ಲ ಅವು ಇಷ್ಟ ಆತಿಪ್ಪು. ಬುಕ್ಕ ಕುಡೊಂಜಿ ವಿಚಾರ ಎಂಚಿನಂಡ ಆ ತಾರೈದ ನೀರು ಪಡ್ನಗ ಐಕೊಂಜಿ ಎಲ್ಯ ತುಂಡು ಪಾಡ್ಪೇರು. ಅವು ಏನ್ ತೀರಿನ ಪ್ರಕಾರ ಎಂಚಿನ ಅಂದ್ ಪಂಡ ತಾರೈದ ನೀರು ಪರ್ನಗ್ಲು ಬೊಲ್ಲಗು ಪಾಯರ ಬಲ್ಲಿ ಪಂತ ಒಂಜಿ ತುಂಡುಲ ಪಾಡ್ನಗೆ ಅವು ಯಾನ್ ತೇರಿನ ಮಟ್ಟಿಗೆ. ಸೊ ಅಂಚ ಎಂಕ್ ಇತ್ತೆಲ ಇಷ್ಟ ಓಲು ಸೌಂಡ್ ಗೆಂಡ ಅಲ್ಲಿ ರೆಡಿ ಇಪ್ಪೇನು ಪರಿಹಾರ. ಸೊ ಅಂಚ ನಿಗ್ಲೆಗ್ಲ ಒಂದು ಇಷ್ಟ ಇತ್ತು ಕಮೆಂಟ್ ಪನ್ಪುಲೆ. ಓಕೆ, thank you ಕುಡೋರ್.
ಬೊಲ್ಪಾಂಡ ಬಾನುಡು ತೂಲೆ.